ಇವತ್ತು ಬಿಜೆಪಿಯವರು ಸಿಎಂ ರಾಜೀನಾಮೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡ್ತಾರಂತದ್ದು. ಈ ಬಗ್ಗೆ ಮಾತನಾಡಿ ನಮ್ಮ ಜೊತೆ ಮಾಜಿ ಸಚಿವರಾದಂಥ ಸುನಿಲ್ ಕುಮಾರ್ ಅವರಿದ್ದಾರೆ. ಸರ್, ಇವತ್ತು ಪ್ರತಿಭಟನೆಯ ಉದ್ದೇಶ ಮತ್ತು ಏನು ಆಗ್ರಹ ಮಾಡ್ತೀರಾ ಸಿಎಂಗೆ?
ರಾಜ್ಯದ ನ್ಯಾಯಾಲಯ ಮತ್ತು ಜನಪ್ರತಿನಿಧಿಗಳ ಕೋರ್ಟು ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ತನಿಖೆಯನ್ನು ಎದುರಿಸಬೇಕು ಅಂತೇಳಿ ಈಗಾಗಲೇ ಹೇಳಿದೆ. ಆ ಜಾಗದಲ್ಲಿ ನಿಂತುಕೊಂಡು ಅವರು ತನಿಖೆಯನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು ಅಂತಾದ್ರೆ ಅವರು ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಹಾಗಾಗಿ ನೀವು ಮುಖ್ಯಮಂತ್ರಿಗಳಿಗೆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಿ, ತನಿಖೆಯನ್ನು ಎದುರಿಸಿ, ತನಿಖೆಯಲ್ಲಿ ನೀವು ನಿರಪರಾಧಿ ಅಂತ ಆದ್ರೆ ನೀವೇ ಅಧಿಕಾರಕ್ಕೆ ಬನ್ನಿ ಅನ್ನುವಂಥ ಆಗ್ರಹವನ್ನು ಮಾಡಿ ನಾವು ಈ ಹೋರಾಟವನ್ನು ನಡೆಸ್ತಾ ಇದ್ದೇವೆ.
ಸರ್, ಅಂದ್ರೆ ಬಿಜೆಪಿ ನೈತಿಕ ಪ್ರಶ್ನೆ ಮಾಡ್ತಿದ್ದಾರೆ, ನೈತಿಕತೆ ಪ್ರಶ್ನೆ. ಆದ್ರೆ ಅವ್ರಿಗೆ ಏನು ನೈತಿಕತೆ ಕೇಳಂತಿದೆ? ಯಾಕೆಂದ್ರೆ ಈಗ ಕೇಂದ್ರ ಸಚಿವರಾದ ಎಚ್ ಡಿ ಕೆ ಮೇಲೆ ಅವ್ರ ಕೇಸ್ ಇದೆ, ಅದೇ ರೀತಿ ಗೃಹ ಸಚಿವರ ಮೇಲೆ ಕೂಡ ಕೇಸ್ ಇದೆ. ಅವ್ರು ನಮ್ಮನ್ನ ಏನು ನೈತಿಕ ಪ್ರಶ್ನೆ
ಇನ್ನೊಬ್ಬರಿಗೆ ನೈತಿಕತೆ ಇಲ್ಲ, ಹಂಗಾಗಿ ನನಗೂ ನೈತಿಕತೆ ಇಲ್ಲ ಅಂತ ಅವ್ರು ಅನ್ಕೊಂಡ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ. ಊರಲ್ಲೆಲ್ಲ ವ್ಯಭಿಚಾರ ನಡೀತಾ ಇದೆ, ನಾನು ನನಗೂ ನೈತಿಕತೆ ಯಾಕೆ ಪ್ರಶ್ನೆ ಮಾಡ್ತೀರಿ ಅಂತ ಕೇಳಿದ್ರೆ ಇದಕ್ಕೇನು ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದ್ವಾನಿಯವರ ಮೇಲೆ ಆರೋಪಗಳು ಬಂದಾಗ ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಆರೋಪದಿಂದ ಮುಕ್ತರಾಗೋ ತನಕ ಲೋಕಸಭೆಗೆ ನಾನು ಬರೋದಿಲ್ಲ ಅನ್ನುವಂಥ ಮೇಲ್ಪಂಕ್ತಿಯನ್ನು ಬಿಜೆಪಿ ಹಾಕೊಟ್ಟಿತ್ತು. ನೀವು ನಲವತ್ತು ವರ್ಷದಿಂದ ಕಪ್ಪು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ರಿ, ನಿಮಗೆ ಗೌರವ ಇತ್ತು, ನಾವು ಗೌರವ ಕೊಡ್ತಾ ಇದ್ವಿ. ಆದ್ರೆ ಇವತ್ತಿನ ನಿಮ್ಮೆಲ್ಲ ಈ ನಡವಳಿಕೆಗಳು ನೀವು ನಲವತ್ತು ವರ್ಷದಿಂದ ಮಾಡಿರುವಂತ ಪುಣ್ಯ ಸಂಪಾದನೆ ಪೂರ್ತಿ ಕರಗೋಗಿದೆ ಅಂತ ಅನ್ಕೊಳ್ತೇನೆ.
ಇದು ರಾಜಕೀಯ ಪ್ರೇರಿತ, ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ ಇದೇ ಸ್ಥಾನದಿಂದ.
ಯಾವ್ದು ರಾಜಕೀಯ ಪ್ರೇರಿತ? ಹೈಕೋರ್ಟ್ ಹೇಳೋದು ರಾಜಕೀಯ ಪ್ರೇರಿತನ? ಹಾಗಾದ್ರೆ ನ್ಯಾಯಾಧೀಶರ ವಿರುದ್ಧ ಪ್ರತಿಭಟನೆ ಮಾಡಿ ನೋಡೋಣ. ಹಾಗಾದ್ರೆ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡಿದ್ರಿ, ಈಗ ನ್ಯಾಯಾಧೀಶರ ವಿರುದ್ಧನೂ ಪ್ರತಿಭಟನೆ ಮಾಡಿ. ಕಾಂಗ್ರೆಸ್ನ ಕಾಲದಲ್ಲಿ ಅದು ಒಂದು ಆಗೋಗ್ಲಿ,
ಸರ್, ಒಂದ್ ವೇಳೆ ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ಹೋರಾಟ ಆಗಿದೆ.
ಹೋರಾಟ ಮುಂದುವರಿತ. ನಾವು ಜನರ ಬಳಿಗೆ ಹೋಗೋರು, ಕೊಡ್ತಾರೋ ಬಿಡ್ತಾರೋ ಆಮೇಲಿನ ವಿಷಯ. ಈ ಹೋರಾಟವನ್ನಂತೂ ತೀವ್ರಗೊಳಿಸ್ತವೆ.
ಓಕೆ, ಇಷ್ಟು ಸುನಿಲ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಕೇಸ್ ಮಾರುತಿ ನಾಯ್ಕ, Btv Bengaluru.